ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಧುಕುಣ ಮಧುಕುಣಿಕೆಯ ಅಜ್ಜನವರ ದಿವ್ಯ ಸನ್ನಿಧಾನದಲ್ಲಿ ಪ್ರತಿ ವರ್ಷದ ಪರಂಪರೆಯಂತೆ ಪಾದಯಾತ್ರೆ ನಿರ್ವಿಘ್ನವಾಗಿ ವೈಭವವಾಗಿ ಬಂದಾಗಿದೆ. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ದೇಹ ಅಂತಕ್ಕಂತಹದ್ದು ಶಾಶ್ವತವಾಗಿ ಇರ್ತಕ್ಕಂಥದ್ದಲ್ಲ. ವೈಭವ ಕಣ್ಣಿಗೆ ಕಾಣ್ತಕ್ಕಂಥದ್ದು ಯಾವುದನ್ನು ಶಾಶ್ವತವಾಗಿರ್ತಕ್ಕಂಥದ್ದಲ್ಲ. ನಿತ್ಯಂ ಸನ್ನಿಹಿತೋ ಮೃತ್ಯು, ದಿನೇ ದಿನೇ ಮೃತ್ಯುವಿನ ಹತ್ತಿರ ಹೋಗ್ತಕ್ಕಂಥ ಈ ಯಾವ ದೇಹದ ಯಾತ್ರೆಗೆ ಒಂದೇ ಒಂದು ನಾವು ಮಾಡ್ತಕ್ಕಂಥದ್ದು ಕರ್ತವ್ಯ ಏನಪ್ಪ ಅಂತ ತಿಳ್ಕೊಂಡು ಕೇಳಿದ್ರೆ, ಕರ್ತವ್ಯ ಒಳ್ಳೆಯ ಕರ್ತವ್ಯಗಳು, ಭಗವಂತನಿಗೆ ಪ್ರೀತಿಯಾಗ್ತಕ್ಕಂಥ ಕರ್ತವ್ಯಗಳನ್ನು ಮಾಡ್ತಾ ಹೋಗಬೇಕು ಎಂಬುದಾಗಿ ಸುಭಾಷಿತಕಾರರ ಅಭಿಪ್ರಾಯ. ಆ ಪ್ರಕಾರವಾಗಿ ಜಂತೂನಾಂ ನರಜನ್ಮ ದುರ್ಲಭಂ ಎನ್ನುವಂತೆ ಮನುಷ್ಯ ಜನ್ಮ ಅಂತಕ್ಕಂಥದ್ದು ದುರ್ಲಭವಾಗಿ ಲಭ್ಯವಾಗಿರ್ತಕ್ಕಂಥದ್ದು. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಪರಿಭ್ರಮಣ ಮಾಡಿ ಮನುಷ್ಯ ಶರೀರ ಅಂತಕ್ಕಂಥದ್ದು ಬಂದಾಗಿದೆ. ಈ ಮನುಷ್ಯ ಜನ್ಮ ಈಗ ಲಭ್ಯವಾಗಿದ್ದು ಮುಂದೆ ಯಾವಾಗ ಮತ್ತೆ ಲಭ್ಯ ಆಗ್ತದೆ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಇದನ್ನು ನಾವು ಈ ಭಗವಂತ ಕೊಟ್ಟಂಥ ಆಯುರ್ಮರ್ಯಾದೆಯಲ್ಲಿ ಇದನ್ನು ಸಫಲವಾಗಿ ನಾವು ಮುಕ್ತಿ ಪಥಕ್ಕೆ ಕೊಂಡೊಯ್ಯಲಿಕ್ಕೆ ಕಾರಣೀಭೂತವಾದಂತಹ ಕರ್ಮಗಳಲ್ಲಿ ನಾವು ತೊಡಗಿಸಿಕೊಳ್ಳಬೇಕು. ಹಾಗಾಗಿ ಈ ಪಾದಯಾತ್ರೆ ಆಗಲಿ, ನಮ್ಮ ಕರ್ಕಿಹಳ್ಳಿ ಕ್ಷೇತ್ರದಿಂದ ಮಾಡ್ತಕ್ಕಂಥ ನೂರ ಎಂಟು ಸಪ್ತಾಹಗಳಾಗಲಿ, ಮತ್ತು ಮುಂಬರುವ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಅಖಂಡ ವೀಣಾ ಕಾರ್ಯಕ್ರಮ ಆರಂಭ ಮಾಡೋದಾಗಲಿ, ಇವೆಲ್ಲವೂ ಒಂದಿಲ್ಲ ಒಂದು ರೀತಿಯಲ್ಲಿ ಆ ಭಗವಂತನ ಕಾರುಣ್ಯಕ್ಕೆ ಪಾತ್ರ ಆಗಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಕರ್ಮಗಳಾಗಿದ್ದಾವೆ. ಹಾಗಾಗಿ ಈ ವರ್ಷ ಇಪ್ಪತ್ತಾರನೇ ವರ್ಷ ಭಗವಂತನ ಕಾರುಣ್ಯ ಎಲ್ಲರಿಗೂ ಆಗಿ ಲಭ್ಯವಾಗಿ ಎಲ್ಲರೂ ಸುಖಿಗಳಾಗಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ, ಈ ಯಾವ ಆಧ್ಯಾತ್ಮ ಸಾಧನೆಯಲ್ಲಿ ಭಗವಂತ ಏನೂ ವಿಘ್ನಗಳನ್ನು ತರದೆ ನಮ್ಮನ್ನೆಲ್ಲ ತನ್ನ ಕಡೆಗೆ ಕೊಂಡೊಯ್ಯಲಿಕ್ಕೆ ಯೋಗ್ಯವಾದಂಥ ಸಾಧನೆ ಅನುಗ್ರಹ ಮಾಡಲಿ ಅಂತ ಹೇಳಿ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ಯಾವ ಇದು ಜ್ಞಾನೇಶ್ ಇದು ವೇದಿಕೆ ಏನಪ್ಪ ಅಂತ ತಿಳ್ಕೊಂಡು ಕೇಳಿದ್ರೆ, ಇವತ್ತಿಂದು ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ದಿಂಡಿ ಪಾದಯಾತ್ರೆಯಲ್ಲಿ ಇದು ಒಂದು ಮತ್ತು ಸುಗಲ ಕ್ಷೇತ್ರ, ಎರಡೂ ಕ್ಷೇತ್ರಗಳಲ್ಲಿ ನಾವು ಬಂದಂಥ ಭಕ್ತರ ಒಂದು ಅನುಭವಗಳನ್ನು ಹಂಚಿಕೊಳ್ತಕ್ಕಂಥದ್ದು ಒಂದು ವೇದಿಕೆಯನ್ನು ಇಲ್ಲಿ ನಿರ್ಮಾಣ ಮಾಡುತ್ತಾ ಇದ್ದೇವೆ. ಅನುಭವ ಮಂಟಪ ಅಂತ ತಿಳ್ಕೊಂಡು ಹೇಳಿ ಅಣ್ಣ ಬಸವಣ್ಣವರ ಕಾಲದಲ್ಲಿ ಇದ್ದಂಥದ್ದು. ಆ ಒಂದು ಅನುಭವ ಮಂಟಪದ ಒಂದು ಪರಂಪರೆಯಂತೆ ಇಲ್ಲಿಯೂ ಸಹ ಅನುಭವಗಳನ್ನು ನಾವು ಎಲ್ಲರಿಗೂ ವಿನಂತಿ ಮಾಡ್ತಾ ಹೇಳ್ತಾ ಇದ್ದೇವೆ. ಏನಾದರೂ ನಿಮಗೆ ಅನಿಸಿಕೆಗಳಿದ್ದರೆ, ಅರ್ಥಾತ್ ಮತ್ತು ಈ ಯಾವ ಪಾದಯಾತ್ರೆಯಲ್ಲಿ ಏನಾದ್ರೂ ವಿಶೇಷವಾದಂತಹದ್ದು ಬದಲಾವಣೆಗಳನ್ನು ಮಾಡೋದಿದ್ದರೆ, ಏನಾದರೂ ನಿಮ್ಮ ಅಭಿಪ್ರಾಯಗಳನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಅವಕಾಶವನ್ನು ನೀಡಲಾಗಿದೆ. ಆನಂತರದಲ್ಲಿ ಪೂಜ್ಯ ನೀಲಕಂಠ ದೀಕ್ಷಿತ್ ಗುರು ಮಹಾರಾಜರು ಈ ಯಾವ ಕಾರ್ಯಕ್ರಮದ ಕುರಿತಾಗಿ ಅನುಗ್ರಹ ಭಾಷಣ ಮಾಡ್ತಕ್ಕಂಥವ್ರಾಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಯಾರಾದರೂ ಬಂದು ಮಾತನಾಡೋರಿದ್ದರೆ ಮಾತನಾಡಬಹುದು.